ಪ್ರಿಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕೂಡ ನಮಸ್ಕಾರ. ಇವತ್ತಿನ ವಿಡಿಯೋ ಯಾವ್ದಪ್ಪ ಅಂತಂದ್ರೆ, ಈ ಕೆಳಗಿನ ಕೋಷ್ಟಕಕ್ಕೆ ಒಂದು ರೇಖಾಚಿತ್ರವನ್ನು ರಚಿಸಿ ಮತ್ತು ಆ ರೇಖಾಚಿತ್ರದಲ್ಲಿ ಈ 5 ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಈ 5 ಪ್ರಶ್ನೆಗಳಿಗೆ ರೇಖಾಚಿತ್ರವನ್ನು ಹಾಕುವ ಮೂಲಕ ನಾವೇನ್ ಮಾಡ್ಬೋದು, ಉತ್ತರವನ್ನು ಕಂಡುಹಿಡಿಯಬಹುದು. ನಿಮ್ಗೆ ಎಕ್ಸಾಮ್ ಅಲ್ಲಿ ಕ್ವಶನ್ಸ್ ಅವರೇ ಕೊಟ್ಟಿರ್ತಾರೆ. ಸಮತೋಲನ ಬಿಂದುವನ್ನು ಕಂಡುಹಿಡಿಯಿರಿ, ಸಮತೋಲನ ಬೆಲೆಯನ್ನು ಕಂಡುಹಿಡಿಯಿರಿ, ಸಮತೋಲನ ಪ್ರಮಾಣವನ್ನು ಕಂಡುಹಿಡಿಯಿರಿ, ಅಧಿಕ ಬೇಡಿಕೆ ಮತ್ತು ಅಧಿಕ ಪೂರೈಕೆ ಕಂಡುಹಿಡಿಯಿರಿ ಅಂತ ಹೇಳಿ ಈ ಕೋಷ್ಟಕವೂ ಕೂಡ ಏನ್ ಮಾಡಿರ್ತಾರೆ ಅಂದ್ರೆ ಅವರೇ ಕೊಟ್ಟಿರ್ತಾರೆ. ನಾವೇನ್ ಮಾಡ್ಬೇಕಂದ್ರೆ ರೇಖಾಚಿತ್ರವನ್ನು ಹಾಕುವುದರ ಮೂಲಕ ಈ 5 ಪ್ರಶ್ನೆಗಳಿಗೆ ಉತ್ತರಿಸಬೇಕು. ನೋಡ್ಲಿಕ್ಕೆ ಕ್ವಶನ್ಸ್ ತುಂಬಾ ದೊಡ್ಡದನ್ಸುತ್ತೆ, ಆದ್ರೆ ಆ ರೇಖಾಚಿತ್ರದಲ್ಲಿ ನಮ್ಗೆ ಏನ್ ಗೊತ್ತಾಗುತ್ತೆಪ್ಪ ಅಂತಂದ್ರ ಈ 5 ಪ್ರಶ್ನೆಗಳಿಗೆ ಸುಲಭವಾಗಿ ನಾವು ಆನ್ಸರ್ಗಳನ್ನು ಕಂಡುಹಿಡಿಯಬಹುದು. ಆದ ಕಾರಣ ಇವಾಗ ಅವ್ರು ಏನ್ ಹೇಳಿದಾರೆ, ರೇಖಾಚಿತ್ರವನ್ನು ಬಿಡಿಸುವುದರ ಮೂಲಕ ಈ 5 ಪ್ರಶ್ನೆಗಳಿಗೆ ನಾವೇನ್ ಮಾಡ್ಬೇಕು, ಉತ್ತರವನ್ನು ಕಂಡುಹಿಡಿಯಬೇಕು. ಹಾಗಾದ್ರೆ ಅದು ಯಾವ ರೇಖಾಚಿತ್ರ? ಬಹಳ ಸಿಂಪಲ್ ಆಗಿರ್ತಕ್ಕಂಥ ರೇಖಾಚಿತ್ರ ಇರ್ತದ. ಫಸ್ಟ್ ಈ ತರ ಏನ್ ಮಾಡ್ಬೇಕು, ಎಲ್ ಶೇಪ್ ನ ರೇಖಾ, ಎರಡು ರೇಖೆಗಳನ್ನು ಹಾಕಬೇಕು. ಹಾಕಿದ ತಕ್ಷಣ ಈ ಕಡೆ ಏನ್ ಮಾಡ್ಬೇಕು, ಇಲ್ಲಿ ಪಿ ಅಂತಂದ್ರೆ ಏನು, ಬೆಲೆ, ವ್ಯಾಲ್ಯೂ. ಈ ಬೆಲೆಗಳನ್ನು ಏನ್ ಮಾಡ್ಬೇಕು, ಇಲ್ಲಿ ಬರೀಬೇಕು. ಇಲ್ಲಿ ಬೆಲೆ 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 ಏನು ಐತಿ, 1 2 3 4 5. ಹಾಗಾದ್ರೆ ಇದು 0 ಅಂತ ಬಂದಾಗ ಇದೇನಿದು 1, ಇದು 2, ಇಲ್ಲಿ ಈ ಕಡೆ ಬರೀತೀನಿ, ಅಲ್ಲಿ ಬೆಲೆ ಅಂತ ಬರ್ದಿದ್ದೀನಲ್ಲ, ಇದೇನಿದು 3, ನೆಕ್ಸ್ಟ್ 4, ಇನ್ನು 5. ಇದೇನಪ್ಪಾ ಅಂತಂದ್ರೆ ನಾವು ಬರೆದಿರ್ತಕ್ಕಂಥ ಬೆಲೆ. ಈ ರೇಖೆಯನ್ನು ಏನ್ ಸೂಚಿಸ್ತದಪ್ಪ ಅಂತಂದ್ರೆ ಬೆಲೆಯನ್ನು ಸೂಚಿಸುತ್ತದೆ. ಇನ್ನು ಕೆಳಗಡೆ ಇರುವ ರೇಖೆ ಏನ್ ಸೂಚಿಸ್ತದಪ್ಪ ಅಂತಂದ್ರ ಪ್ರಮಾಣವನ್ನು ಸೂಚಿಸುತ್ತದೆ. ಪ್ರಮಾಣ ಅಂದ್ರೆ ಇದು ಬರೀಬೇಕು, ಏನು 10, 20, 30, 40, 50. ಇದೇನು, ಇದು ಬೆಲೆ, ಇದು ಪ್ರಮಾಣ. ಇದೇನಿದು ಪ್ರಮಾಣ. ಈ ರೀತಿ ಫಸ್ಟ್ ಏನ್ ಮಾಡ್ಬೇಕಂದ್ರೆ ನಾವು ರೇಖಾಚಿತ್ರವನ್ನು ಹಾಕಬೇಕು. ಇವಾಗ ಏನ್ ಮಾಡ್ಬೇಕಪ್ಪ ಅಂತಂದ್ರ ಈ ಮೂರು ಇರ್ತಕ್ಕಂತ ಈ ಒಂದು ಮಾರ್ಕ್ ಇಂದ ನಾವು ಕರೆಕ್ಟ್ ಆಗಿ ಸಮನಾಗಿ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಈ 30 ಇರ್ತಕ್ಕಂತ ಬಾಕ್ಸ್ಗೆ ಏನ್ ಮಾಡ್ಬೇಕು, ತಂದು ಸೇರಿಸಬೇಕು. ಫಸ್ಟ್ ಈ ತರ ಮಾಡ್ಬೇಕು. ಅದಾದ ನಂತರ ನೆಕ್ಸ್ಟ್ ಏನಪ್ಪಾ ಅಂದ್ರೆ ಈ 4ರಲ್ಲಿ ಇರ್ತಕ್ಕಂತ ರೇಖೆಯನ್ನು ಏನ್ ಮಾಡ್ಬೇಕು, ಇಷ್ಟು ತರಬೇಕು. ಆಮೇಲೆ ನೆಕ್ಸ್ಟ್ 2ರಲ್ಲಿ ಇರ್ತಕ್ಕಂತ ರೇಖೆಯನ್ನು ಏನ್ ಮಾಡ್ಬೇಕು, ಈ ತರ ತರಬೇಕು. ಈ ತರ ತಂದು ನೆಕ್ಸ್ಟ್ ಏನ್ ಮಾಡ್ಬೇಕಪ್ಪ ಅಂತಂದ್ರ ಇಲ್ಲಿ ಡಿಮ್ಯಾಂಡ್ ಮತ್ತು ಸಪ್ಲೈ ಎಂಬ ಎರಡು ರೇಖೆಗಳದಾವ. ಅಂದ್ರೆ ಬೇಡಿಕೆ ಮತ್ತು ಪೂರೈಕೆ ರೇಖೆಗಳು ಎರಡು ಇರ್ತಾವ. ಬೇಡಿಕೆ ಮತ್ತು ಪೂರೈಕೆ ರೇಖೆಗಳು. ಇದು ಡಿ ಡಿ, ಡಿ ಡಿ ಅಂದ್ರೆ ಡಿಮ್ಯಾಂಡ್, ಡಿಮ್ಯಾಂಡ್ ಅಂದ್ರೆ ಬೇಡಿಕೆ, ಎಸ್ ಅಂತಂದ್ರೆ ಸಪ್ಲೈ, ಸಪ್ಲೈ ಅಂತಂದ್ರೆ ಏನಪ್ಪಾ ಅಂದ್ರ ಪೂರೈಕೆ. ಈಗ ನಾವು ಏನ್ ಮಾಡ್ಬೇಕಪ್ಪ ಅಂದ್ರೆ ಬಿಂದುಗಳನ್ನು ಇಲ್ಲಿ ಬೇಡಿಕೆ ಮತ್ತು ಪೂರೈಕೆ ರೇಖೆಗಳು ಎರಡೂ ಸಂಧಿಸುವ ಬಿಂದುವನ್ನು ನಾವು ಏನಂತ ಮಾಡಬೇಕು, ಇ ಎಂದು ಗುರುತಿಸಬೇಕು. ಇನ್ನು ಇಲ್ಲಿ ಮೇಲಿರ್ತಕ್ಕಂತ ಎರಡು ಬಿಂದುಗಳಿಗೆ ಏನ್ ಮಾಡ್ಬೇಕಪ್ಪ ಅಂತಂದ್ರ ಇದು ಇ, ಎ ಮತ್ತು ಬಿ ಅಂತೇಳಿ ಕೊಡಬೇಕು. ಇನ್ನು ಇಲ್ಲಿ ಎರಡು ಬಿಂದುಗಳದಾವಲ್ಲ, ಇವಕ್ಕೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಸಿ ಮತ್ತು ಡಿ ಎಂಬ ಹೆಸರುಗಳನ್ನು ನೀಡಬೇಕು. ಈ ರೇಖೆಯನ್ನು ನೀವು ಸಂಪೂರ್ಣವಾಗಿ ರೇಖೆಯನ್ನು ಪ್ರಾಕ್ಟೀಸ್ ಮಾಡಿದ್ದೇ ಆದಲ್ಲಿ 5 ಅಂಕಗಳು ನಿಮಗೆ ಮಿಸ್ ಆಗ್ಲಿಕ್ಕೆ ಚಾನ್ಸೇ ಇಲ್ಲ. ಸಿಂಪಲ್ ಆದಂತಹ ಈ ರೇಖಾಚಿತ್ರವನ್ನು ನೀವು ನೆನ್ಪಿಟ್ಕೊಂಡ್ರೆ ಸಾಕು, ಎಕ್ಸಾಮ್ ಅಲ್ಲಿ ನೀವು ಈ 5 ಪ್ರಶ್ನೆಗಳಿಗೆ ಸುಲಭವಾಗಿ ನೀವು ಉತ್ತರಿಸಬಹುದು. ಈಗ ನೋಡೋಣ ಸಮತೋಲನ ಬಿಂದು. ಸಮತೋಲನ ಬಿಂದು ಅಂದ್ರೆ ಯಾವುದು? ಇದು ಸಮತೋಲನ ಬಿಂದು ಅಂದ್ರೆ ಬೇಡಿಕೆ ಮತ್ತು ಪೂರೈಕೆ ರೇಖೆಗಳು ಎರಡು ಎಲ್ಲಿ ಸಂಧಿಸಿದವೆ? ಈ ಒಂದು ಬಿಂದುವಿನಲ್ಲಿ ಸಂಧಿಸಿದವೆ. ಹಂಗಾಗಿ ಸಮತೋಲನ ಬಿಂದು ಯಾವ್ದಾಗುತ್ತೆ ಇಲ್ಲಿ?
Online creator.
E ಅಂತ. ಇದು ಏನಪ್ಪಾ ಅಂತಂದ್ರೆ ಸಮತೋಲನ ಬಿಂದು. ಇನ್ನು ಸಮತೋಲನ ಬೆಲೆ, ಸಮತೋಲನ ಬೆಲೆ ಅಂತಂದ್ರೆ ಇಲ್ಲಿ ಏನ್ ಬರಿಬೇಕಪ್ಪ ಅಂತಂದ್ರೆ 3 ಐತಲ್ಲ, ಇದೇನಪ್ಪಾ ಅಂತಂದ್ರ ಸಮತೋಲನ ಬೆಲೆ. ಇನ್ನು ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಸಮತೋಲನ ಪ್ರಮಾಣ. ಇಲ್ಲಿ ಕೆಳಗಡೆ ಬರ್ದಿರ್ತೀವಿ ನೋಡ್ರಿ, ಸಮತೋಲನ ಪ್ರಮಾಣ ಅಂತಂದ್ರೆ ಈ ಒಂದು 30 ಐತಲ್ಲ, ಇದೇನಪ್ಪಾ ಅಂತಂದ್ರ ಸಮತೋಲನ ಪ್ರಮಾಣ. ಇನ್ನು ಅಧಿಕ ಬೇಡಿಕೆ, ಅಧಿಕ ಬೇಡಿಕೆ ಅಂತಂದ್ರೆ ಸಿ ಮತ್ತು ಡಿ ಬರಿಬೇಕು. ಅಧಿಕ ಬೇಡಿಕೆ ಅಂದ್ರೆ ಅದು ಸಿ ಮತ್ತು ಡಿ. ಇನ್ನು ಅಧಿಕ ಪೂರೈಕೆ ಅಂತಂದ್ರೆ ಎ ಮತ್ತು ಬಿ.
ಎ ಮತ್ತು ಬಿ ಇದೇನಾಗಿರುತ್ತೆಪ್ಪ ಅಂತಂದ್ರ ಅಧಿಕ ಪೂರೈಕೆ ಆಗಿರುತ್ತದೆ. ಇಷ್ಟೇನಪ್ಪಾ ಅಂತಂದ್ರೆ ಇದು ಸಂಪೂರ್ಣವಾಗಿ ಈ ಚಿತ್ರವನ್ನು ನೀವು ಪ್ರಾಕ್ಟೀಸ್ ಮಾಡಿದ್ದೆ ಆದಲ್ಲಿ ಎಕ್ಸಾಮ್ ಅಲ್ಲಿ ನೀವು ಔಟ್ ಆಫ್ ಔಟ್ 5ಕ್ಕೆ 5 ಅಂಕಗಳನ್ನು ಯಾವುದೇ ಸಂದೇಹವಿಲ್ಲದೆ ನೀವು ಏನ್ ಮಾಡ್ಬೋದು, ಔಟ್ ಆಫ್ ಔಟ್ ಗಳನ್ನು ಏನ್ ಮಾಡ್ಬೋದು, ನೀವು ಪಡೆಯಬಹುದು ಅಂತ ಹೇಳುತ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸುತ್ತೇನೆ. ಧನ್ಯವಾದಗಳು.